ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತು ಒಂಬತ್ತನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಅಂದರೆ ಎಫ್ ಎ ಒನ್ನಲ್ಲಿ ನೀವು ಎಸ್ ಎ ಒನ್ ಬರೆದಿರ್ತೀರಿ, F A one, F A two, S A one ಬರ್ ಎಫ್ ಎ ಒನ್ ಬರೆದಿರ್ತೀರಿ. ಈಗ F A three, F A four ಆದಮೇಲೆ ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಅಂದರೆ ಎಸ್ ಎ ಟೂ ಅನ್ನು ಬರೀತೀರಿ. ಮಕ್ಕಳೇ, ನಿಮಗೆ ಈ ವರ್ಷದ ಪ ಪರಿಪೂರ್ಣವಾದ ಸಿಲಬಸ್ಸು ಈ ವರ್ಷದಲ್ಲಿ ಇರ್ತದೆ. ಅಂದರೆ ನೀವು ಇಲ್ಲಿವರೆಗೂ ಕೂಡ ಸೆಮಿಸ್ಟರ್ ವೈಸ್ ಬರ್ಕೊಂಡು ಬಂದಿದ್ರಿ. ಅದರಲ್ಲೂ ಕೂಡ ಮಿಡ್ ಟರ್ಮ್ ಎಕ್ಸಾಮಲ್ಲಿ ನೂರು ಅಂಕಕ್ಕೆ ಬರೆದಿದ್ರೂ ಕೂಡ ನೀವು ಅರ್ಧ ಸಿಲೆಬಸ್ಸನ್ನು ಅಷ್ಟೇ ಅಭ್ಯಾಸ ಮಾಡಿದ್ರಿ. ಆದರೆ ಈ ವರ್ಷ ನಿಮಗೆ ಪರಿಪೂರ್ಣ ಸಿಲೆಬಸ್ಸು, ಇಡೀ ಪುಸ್ತಕದ ಇಪ್ಪತ್ತ ಎರಡು ಪಾಠಗಳು ಕೂಡ ನಿಮಗೆ ಅಧ್ಯಯನಕ್ಕೆ ಇಟ್ಟಿದ್ದಾರೆ ಮಕ್ಕಳೇ. ಹಾಗಾಗಿ ತಾವು ಇವತ್ತಿನ ಅವಧಿಯಲ್ಲಿ ಈ ಸಂಕಲನಾತ್ಮಕ ಮೌಲ್ಯಮಾಪನ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಥಮ ಭಾಷೆ ಕನ್ನಡದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾ ಹೋಗ್ತೇನೆ. ಮಕ್ಕಳೇ, ಇಲ್ಲಿ ಮೊದಲನೇ ಮೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದ್ದು ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯುವಂತಹ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳಲಾಗ್ತದೆ. ಹಳಗನ್ನಡ ಪದವು ಈ ಸಂಧಿಗೆ ಉದಾಹರಣೆ ಅಂತ ಇದೆ ಮಕ್ಕಳೇ. ಹಳೆ ಪ್ಲಸ್ ಕನ್ನಡ ಹಳೆಗನ್ನಡ, ಕಕಾರಕ್ಕೆ ಗಕಾರ ಉತ್ತರ ಪದದ ಪ್ರಾರಂಭದಲ್ಲಿ ಬರೋದ್ರಿಂದ ಇದು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆ. ಮಕ್ಕಳೇ, ಇಲ್ಲಿ ಹೆಮ್ಮರ, ಹಿರಿದು ಮರ, ಹೆಮ್ಮರ ಅನ್ನುವಂತಹದ್ದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿ ನೋಡಬಹುದು. ಮುಂದಿನ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥವಿದು. ತೃತೀಯ ವಿಭಕ್ತಿ ಕಾರಕಾರ್ಥಕ್ಕೆ ನಾವು ಉದಾಹರಣೆಯನ್ನು ನೋಡೋದಾದರೆ ಇಲ್ಲಿ ಕರಣಾರ್ಥ ಅನ್ನೋದು ತೃತೀಯ ವಿಭಕ್ತಿ ಕಾರಕಾರ್ಥ. ಪ್ರಥಮ ವಿಭಕ್ತಿ ಕರ್ತಾರ್ಥ, ದ್ವಿತೀಯ ಕರ್ಮಾರ್ಥ, ತೃತೀಯ ವಿಭಕ್ತಿ ಕರಣಾರ್ಥ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಇದನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡಿ. ನಾಲ್ಕನೇ ಪ್ರಶ್ನೆ, ರಾಮನು ಗಿಡವನ್ನು ನೆಟ್ಟನು ಈ ವಾಕ್ಯವು ಸಕರ್ಮಕ ಧಾತುವಿಗೆ ಉದಾಹರಣೆ ಮಕ್ಕಳೇ. ಮಕ್ಕಳೇ, ಕರ್ಮಪದ ಬಯಸುವ ಧಾತುಗಳು ಸಕರ್ಮಕ ಧಾತು ಅಂತ ಕರಿತೇವೆ. ಇಲ್ಲಿ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಕರ್ಮಾರ್ಥವಿರುವಂತಹ ವಿಭಕ್ತಿ ದ್ವಿತೀಯ ವಿಭಕ್ತಿ ಅಂದರೆ ಅನ್ನು. ಯಾವ ಧಾತು ಅನ್ನು ಎನ್ನುವಂತಹದ್ದನ್ನು ಬಯಸುತ್ತೋ, ಉದಾಹರಣೆಗೆ ನೋಡಿ, ಓಡು ಅನ್ನೋದು ಅನ್ನು ಸೇರಿಸಿದಾಗ ಏನನ್ನು ಓಡು ಅಂತ ನಾವು ಹೇಳೋದಿಲ್ಲ. ಅದೇ ತಿನ್ನು ಅಂದಾಗ ಏನನ್ನು ತಿನ್ನು ಅಂತ ಹೇಳ್ತೀವಿ. ಏನನ್ನು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಹಾಕಿದಾಗ ಅದಕ್ಕೆ ಉತ್ತರ ಸಿಕ್ಕರೆ ಅದು ಸಕರ್ಮಕ ಧಾತು, ಇಲ್ಲ ಅಂದರೆ ಅಕರ್ಮಕ ಧಾತು. ಉದಾಹರಣೆಗೆ ರಾಮ ಏನನ್ನು ನೆಟ್ಟನು? ಗಿಡವನ್ನು ನೆಟ್ಟನು ಅಲ್ವಾ? ರಾಮ ಏನನ್ನು ಓಡಿದನು ಅಂತ ಆಗೋದಿಲ್ಲ, ಎಲ್ಲಿಗೆ ಅಂತ ಆಗ್ತದೆ. ಹಾಗಾಗಿ ಅನ್ನು ಅನ್ನುವಂತಹದ್ದು ಯಾವುದು ಬಯಸುತ್ತೋ ಅಂತಹ ಧಾತುಗಳು ಸಕರ್ಮಕ ಧಾತುಗಳು. ಐದನೇ ಪ್ರಶ್ನೆ, ಅವರು ನಾಳೆ ಬಂದಾರು. ಈ ವಾಕ್ಯದಲ್ಲಿರುವ ಬಂದಾರು ಎನ್ನುವಂತಹ ಕ್ರಿಯಾಪದ ಯಾವುದಕ್ಕೆ ಉದಾಹರಣೆ ಅಂತ ಕೇಳ್ತಾರೆ. ನೋಡಿ, ಬರು ಎಂಬ ಧಾತುವಿಗೆ ಬಂದಾರು ಅನ್ನುವಂತಹದ್ದನ್ನು ಮಾಡಿದಾಗ ಇದು ಸಂಭಾವನಾರ್ಥಕ, ಕ್ರಿಯೆ ನಡೆದ ಬಗ್ಗೆ ಊಹೆ ಸಂಶಯವನ್ನು ಹೇಳೋದ್ರಿಂದ ಇದು ಸಂಭಾವನಾರ್ಥಕಕ್ಕೆ ಉದಾಹರಣೆ. ಇನ್ನು ಆರನೇ ಪ್ರಶ್ನೆ, ಹಿಮಾಲಯ ಪದವು ಈ ನಾಮಕ್ಕೆ ಉದಾಹರಣೆಯಾಗಿದೆ ಅಲ್ವಾ? ಹಿಮಾಲಯ ಅನ್ನುವಂಥದ್ದು ಅಂಕಿತ ನಾಮಕ್ಕೆ ಉದಾಹರಣೆಯಾಗಿ ನಾವು ನೋಡ್ಬೋದು. ಮುಂದಿನ ಉದಾಹರಣೆ ಪ್ರಶ್ನೆಗಳನ್ನು ನೋಡೋಣ. ಸಂಬಂಧೀಕರಣದ ಪ್ರಶ್ನೆಗಳು ಹೀಗಿದೆ. ವರ್ಷ ವರುಷವಾದರೆ ಶ್ರೀ ಇದರ ತತ್ಸಮ ತದ್ಭವ ರೂಪ ಸಿರಿ. ಕ ಮತ್ತು ಗ ಅಲ್ಪಪ್ರಾಣಾಕ್ಷರಗಳು, ಛ ಮತ್ತು ಝ ಮಹಾಪ್ರಾಣಾಕ್ಷರಗಳು. ಶಾಲೆಯಲ್ಲಿ ಸಪ್ತಮಿ ವಿಭಕ್ತಿ, ಶಾಲೆಗೆ ಚತುರ್ಥಿ ವಿಭಕ್ತಿ. ವರ್ತಮಾನ ಕಾಲ ಉತ್ತ, ಭೂತಕಾಲ ದ. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ರಾಜನು ಯಾವ ಕಾರ್ಯವನ್ನು ಕೂಡಲೆಗೆ ಆಚರಣೆ ತರಬೇಕು? ಉತ್ತರ, ಅಲ್ಪ ಪ್ರಯತ್ನದಿಂದ ಬಹುಫಲವನ್ನು ಕೊಡತಕ್ಕ ಕಾರ್ಯವನ್ನು ಕೂಡಲೇ ಆಚರಣೆಗೆ ತರಬೇಕು. ರೈಗಳ ಮನೆ ಎಂತಹ ಪ್ರದೇಶದಲ್ಲಿತ್ತು? ನಾಲ್ಕು ಸುತ್ತಲೂ ಉಸುಬು ಹರಡಿದ್ದ ಮರುಭೂಮಿ ಪ್ರದೇಶದಲ್ಲಿ ರೈಗಳ ಮನೆ ಇತ್ತು. ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳು ಯಾವುವು? ವೀರಗಾಸೆಯಲ್ಲಿ ತಾಳ, ಚಮಾಳ, ಓಲಗ, ಕರಡೆ, ಶ್ರುತಿ ಈ ವಾದ್ಯಗಳನ್ನು ಬಳಸಲಾಗುತ್ತದೆ. ಹದಿನಾಲ್ಕನೇ ಪ್ರಶ್ನೆ, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ ಯಾವುದು? ಸರಿಯಾದ ಉತ್ತರ, ಬೇರೆ ಯಾರೋ ಅರಸರಾಗಿದ್ದರೆ ನನ್ನಷ್ಟು ಸಡಿಲ ಬಿಡುತ್ತಿದ್ದನೆ ಎಂದು ಪ್ರಶ್ನಿಸುತ್ತಾನೆ. ವೀರಧ್ವನಿ ಹೇಗೆ ಏರಬೇಕು? ತೀವ್ರ ತರಹದ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿ ಏರಬೇಕು. ಸತಿಗೆಯು ಯಾವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ? ಸತಿಗೆಯು ರಾಜರಿಗೆ ಪಟ್ಟ ಕಟ್ಟುವಾಗ ದೈವ ಸ್ವರೂಪವಾಗುತ್ತದೆ ಎಂದು ಹೇಳುತ್ತಾನೆ. ಗೀತೆ ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಗೀತೆ ಹಾಡುತ್ತಾ ಪುಟ್ಟ ಹಕ್ಕಿಯು ಸೂರ್ಯನನ್ನು ಸ್ವಾಗತಿಸುತ್ತದೆ. ಎರಡಂಕದ ಮೊದಲ ಪ್ರಶ್ನೆ, ಜಯಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿ.
ಜಯಪುರದ ಮುಖ್ಯ ಬೀದಿಗಳು ಲೇಖಕರ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರಿದವು. ನಗರದ ಬೀದಿಗಳು ಒಂದು ಶತಮಾನಗಳ ಹಿಂದೆ ನಿರ್ಮಾಣವಾಗಿದ್ದರೂ ಬಹಳ ಅಗಲವಾದ ಬೀದಿಗಳು, ನೇರವಾದವುಗಳು, ಬಹುದೂರದಿಂದ ಕಾಣಿಸುವ ಅಂಗಡಿಗಳ ಮನೆಗಳ ದೇಶಿ ವಾಸ್ತು ರಚನೆ ಚೆನ್ನಾಗಿ ಶೋಭಿಸುತ್ತದೆ. ಇಲ್ಲಿನ ಒಂದೊಂದು ಮನೆಯೂ ಒಂದೊಂದು ದೇಶದ್ದು ಒಂದೊಂದು ಶೈಲಿಯದ್ದು ಆಗಿ ಕಾಣಿಸುವುದಿಲ್ಲ. ಆದ್ದರಿಂದ ಅವುಗಳು ಲೇಖಕರಿಗೆ ಮೋಹವಾಗಿ ಕಾಣುತ್ತವೆ. ಇಲ್ಲಿನ ಮುಖ್ಯ ಬೀದಿಗಳು ಸಂಧಿಸುವಲ್ಲಿ ಸುಂದರವಾದ ಚೌಕಗಳಿವೆ, ಕೆಲವೊಂದು ಕಡೆಗಳಲ್ಲಿ ಮಹಾದ್ವಾರಗಳಿವೆ ಎಂದು ಲೇಖಕರು ಹೇಳಿದ್ದಾರೆ. ಶಿಕ್ಷಣದ ಮಹತ್ವವನ್ನು ಕುರಿತು ರಾಧಾಕೃಷ್ಣನ್ ಏನು ಹೇಳಿದ್ದಾರೆ? ಇದು ಹತ್ತೊಂಬತ್ತನೇ ಪ್ರಶ್ನೆ. ಶಿಕ್ಷಣದ ಮಾರ್ಗ ಮಹತ್ವವನ್ನು ಮನಗಂಡ ರಾಧಾಕೃಷ್ಣನ್ ಅವರು, ಶಿಕ್ಷಣವು ಜೀವನದ ಅವಿಭಾಜ್ಯ ಅಂಗ, ಅದು ಮಾನವನ ಪರಿಪೂರ್ಣತೆ ಹಾಗೂ ಸುಸಂಸ್ಕೃತಿಯತ್ತ ಒಯ್ಯುವ ಸಾಧನ ಮಾರ್ಗ ಎಂದಿದ್ದಾರೆ. ಮುಂದಿನ ಪ್ರಶ್ನೆ, ಇಪ್ಪತ್ತನೇ ಪ್ರಶ್ನೆ, ಯಕ್ಷಗಾನದಲ್ಲಿ ತೆಂಕುತಿಟ್ಟು ಮತ್ತು ಬಡಗುತಿಟ್ಟುಗಳ ವೈಶಿಷ್ಟ್ಯವನ್ನು ವಿವರಿಸಿ. ಉತ್ತರ, ಯಕ್ಷಗಾನದ ಶೈಲಿಗಳು ತೆಂಕುತಿಟ್ಟು, ಬಡಗುತಿಟ್ಟು, ಬಡಬಡಗುತಿಟ್ಟು ಎಂದು ಮೂರು ವಿಧಗಳಿವೆ. ತೆಂಕಿತಿಟ್ಟಿನಲ್ಲಿ ಚಂಡೆ ವಾದಕನಿಗೆ ಆಸನ ವ್ಯವಸ್ಥೆ ಇರುವುದಿಲ್ಲ. ಪಾತ್ರಧಾರಿಗಳು ಒಂದು ಸಿಂಹಾಸನದಲ್ಲಿ ಕೂರುತ್ತಾರೆ. ಬಡಗಿನಲ್ಲಿ ಇದರ ಬದಲಿಗೆ ರಥದ ಆಕೃತಿಯ ಆಸನವನ್ನು ಸಾಂಪ್ರದಾಯಿಕವಾಗಿ ಬಳಸುತ್ತಿದ್ದರು. ಹಿಮ್ಮೇಳದ ಪ್ರಮುಖ ವಾದ್ಯ ಪರಿಕರಗಳೆಂದರೆ ಚಂಡೆ, ಮದ್ದಳೆ, ಶ್ರುತಿ, ತಾಳ, ಜಾಗಟೆ. ಯಕ್ಷಗಾನದಲ್ಲಿ ಬಳಸುವ ವೇಷಭೂಷಣಗಳು ತಿಟ್ಟು ಮತ್ತು ಪಾತ್ರಕ್ಕೆ ಅನುಗುಣವಾಗಿ ವೈವಿಧ್ಯಮಯವಾಗಿರುತ್ತದೆ. ತೆಂಕಿನಲ್ಲಿ ಅರ್ಥಗಾರಿಕೆಗೆ ಪ್ರಾಧಾನ್ಯತೆ ಇದ್ದು ದೊಡ್ಡ ದೊಡ್ಡ ಹೆಜ್ಜೆ ಹಾಕಿ ಗಿರಕಿ ಹೊಡೆಯುವುದು ಇದರ ವೈಶಿಷ್ಟ್ಯ. ಬಡಗಿನಲ್ಲಿ ಕುಣಿತ ಹಾಗೂ ಅಭಿನಯಕ್ಕೆ ಪ್ರಾಧಾನ್ಯತೆ ಇರುತ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರ ಅಭಿಪ್ರಾಯವೇನು? ಉತ್ತರ, ಒಂದೊಂದು ಹೊಸ ಹೊಸ ಶಾಸನ, ಅದರೊಳಗೆ ಮೆರೆಸಲಿಕ್ಕಂಥ ಒಂದೊಂದು ಹೊಸ ಯುದ್ಧ, ಯುದ್ಧದಲ್ಲಿ ಮಡಿದ ವೀರರಿಗಾಗಿ ಐನೂರು ಹೊಸ ವೀರಗಲ್ಲುಗಳು, ಸಾವಿರ ಹಸಿ ವಿಧವೆಯರ ಗೋಳಾಟ ಮತ್ತು ಈ ಪರಾಕ್ರಮದ ವೆಚ್ಚಕ್ಕಿಂತ ಹೊಸ ತೆರಿಗೆ, ನಿರಾಶ್ರಿತರ ಗೋಳು, ಅವರಿಗೆ ಆಶ್ರಯ ನೀಡುವುದು, ಈ ರೀತಿ ಬಸವಣ್ಣನವರು ಶಾಸನಗಳನ್ನು ಹಾಕಿಸುವುದರ ಪರಿಣಾಮದ ಬಗ್ಗೆ ತಿಳಿಸುತ್ತಾರೆ. ಮುಂದಿನ ಪ್ರಶ್ನೆ, ಇಪ್ಪತ್ತೆರಡನೇ ಪ್ರಶ್ನೆ, ಈ ಹಾಡು ಹೊಸತು ಎಂದು ಕಯ್ಯಾರ ಕಿಯಣ್ಣರಯ್ಯವರು ಹೇಳಲು ಕಾರಣವೇನು? ಜಯ ಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡ ಕೇಳಿ ನೋಡು, ಇದೋ ಮೊದಲು ಮುನ್ನಿಲ್ಲ ಮುಗಿದುದಂದಿನ ಪಾಡು ಹೊಸತಿಂದು ಹೊಸತು ಹಾಡು.
ಕವಿ ವೀರ ಭರವಸೆಯನ್ನು ಮೂಡಿಸುವ ಹಾಡನ್ನು ಒಮ್ಮೆ ಕೇಳಿ ನೋಡಬೇಕೆಂದು ಜಗಜನನಿಯಲ್ಲಿ ಪ್ರಾರ್ಥಿಸುತ್ತಾರೆ. ಏಕೆಂದರೆ ಹಾಡಿನಲ್ಲಿ ಅಂದಿನ ಪಾಡು ಮುಗಿದು ಇಂದು ಹೊಸ ಹುರುಪಿನೊಂದಿಗೆ ಹೊಸ ಹಾಡನ್ನು ಹುಡುಕುತ್ತಿದ್ದಾರೆ. ಆದ್ದರಿಂದ ಕವಿ ಈ ಹಾಡು ಹೊಸದು ಎಂದು ಹೇಳಿದ್ದಾರೆ. ಮುಂದಿನ ಪ್ರಶ್ನೆ ಹೀಗಿದೆ: ಚಂಡಮಾರಿ ಜನರನ್ನ ಕುರಿತು ಹೇಳಿದ್ದೇನು? ಚಂಡಮಾರಿಯು ಜಾತ್ರೆಗೆ ಬಂದು ಸೇರಿದ್ದ ಜನತೆಯನ್ನು ಒಂದೆಡೆ ಸೇರಿಸಿ ಅವರನ್ನು ಕುರಿತು ನನ್ನ ಪೂಜೆಯನ್ನು ಜಲ, ಗಂಧ, ಹೂಮಾಲೆ, ಅಕ್ಕಿ, ಧೂಪ, ದೀಪ, ಹವಿಸ್ಸು, ತಾಂಬೂಲ ಸಂ ಜನಸಮೂಹಗಳಿಂದ ಪೂಜಿಸಲು ತಿಳಿಸುತ್ತಾ ಜೀವಜಾತದಿಂದ ನನ್ನನ್ನು ಬಲಿಯನ್ನು ಕೊಟ್ಟರೆ ತಾನು ಕೋಪಿಸಿಕೊಳ್ಳುವುದಾಗಿ ಹೇಳಿದಳು. ಮುಂದಿನ ಪ್ರಶ್ನೆ, ಪಂಡರಿಬಾಯಿ ನಾಟಕ ರಂಗಕ್ಕೆ ಪ್ರವೇಶಿಸಬೇಕಾಗಿ ಬಂದದ್ದು ಯಾಕೆ? ಪಂಡರಿಬಾಯಿಯವರು ಆಕಸ್ಮಿಕವಾಗಿ ನಾಟಕ ರಂಗಕ್ಕೆ ಪ್ರವೇಶ ಮಾಡಿದರು. ಮುದುಕನ ಮದುವೆ ನಾಟಕದಲ್ಲಿ ಅಭಿನಯಿಸುತ್ತಿದ್ದ ನಟಿ ಇನ್ನೇನು ನಾಟಕ ಆರಂಭಕ್ಕೆ ಅರ್ಧ ಗಂಟೆ ಬಾಕಿ ಇರುವಾಗ ಬರುವುದಿಲ್ಲ ಎಂಬ ವಾರ್ತೆ ಕಳುಹಿಸಿದಳು. ಅದಕ್ಕಾಗಿ ಈ ಪಾತ್ರವನ್ನು ಪಂಡರಿಬಾಯಿಯವರೇ ಮಾಡಿ ಈ ಮೂಲಕ ನಾಟಕ ರಂಗವನ್ನು ಪ್ರವೇಶಿಸಿದರು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ನನ್ನಾಸೆ ಕವನದಲ್ಲಿರುವ ಕವಯತ್ರಿಯ ಆಶಯಗಳೇನು? ನನ್ನಾಸೆ ಕವನದಲ್ಲಿ ಕವಯತ್ರಿ ಇಂದುಮತಿ ಲಮಾಣಿಯವರ ಆಶಯಗಳು ಹೀಗಿದೆ: ಬೆಳಕು ನೀಡುವ ಬತ್ತಿ ನಾನಾಗಬೇಕು, ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು, ಸದಾ ಚಿಮ್ಮುತ್ತಲಿರುವ ಚಿಲುಮೆಯಾಗಿ ದಾಹಗೊಂಡವರ ತನುವ ತಣಿಸುವಂತಾಗಬೇಕು, ಅಳುವ ಕಂದನ ನಗಿಸಲು ಅಮ್ಮನ ಕಂಠದ ಜೋಗುಳ ನಾನಾಗಬೇಕು, ಮಾನವನ ಅಜ್ಞಾನತೆಯನ್ನು ತೊಲಗಿಸಲು ವಾಗ್ದೇವಿಯ ಕೈಯಲ್ಲಿ ಗ್ರಂಥ ನಾನಾಗಿ ಧನ್ಯಳಾಗಬೇಕು, ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲು ನಾನಾಗಬೇಕು, ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ಅಂತ್ಯ ನನ್ನದಾಗಬೇಕು. ಮಕ್ಕಳೇ, ಈ ಪ್ರಶ್ನೆ ಪ್ರತಿ ಪ್ರ ಪರಿ ಪರೀಕ್ಷೆಯಲ್ಲೂ ಕೇಳ್ತಾ ಇರ್ತಾರೆ, ಬಹಳ ಇಂಪಾರ್ಟೆಂಟು, ನೋಡ್ಕೊಳ್ಳಿ. ಮುಂದಿನ ಪ್ರಶ್ನೆ ಇಪ್ಪತ್ತಾರನೇ ಪ್ರಶ್ನೆ, ದುರ್ಗಪ್ಪನ ಯಾವ ಮಾತುಗಳು ಹೋರಾಟಗಾರರ ಕೈಕಾಲು ಉಕ್ಕಿನಂಗೆ ಆಗುವಂತೆ ಮಾಡುತ್ತಿದ್ದವು? ಉತ್ತರ, ಗೆಲುವು ನಮಗೆ, ಬದುಕಿದ್ರೆ ಸತ್ತ ಸ್ವತಂತ್ರ ನೋಡೋಣ, ಸತ್ರೆ ದೇಶಕ್ಕಾಗಿ ಸತ್ತ ಎಂದು ಹೇಳ್ತಾರೆ. ಇಂಥ ಸಾವು ಯಾರಿಗೆ ಉಂಟು, ಯಾರಿಗೆ ಇಲ್ಲ? ಅದು ಪುಣ್ಯದ ಕೆಲಸ. ನಮ್ಮ ಮುಂದಿನವನಾದರೂ ಸ್ವತಂತ್ರವನ್ನು ನೋಡ್ತಾರಲ್ಲ ಎಂಬ ದುರ್ಗಪ್ಪನ ಮಾತುಗಳು ಹೋರಾಟಗಾರರ ಕೈಕಾಲು ಉಕ್ಕಿನಂತೆ ಆಗುವ ಹಾಗೆ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಬೇರೆ ಭಾಷಿಗರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ರತ್ನಾಕರಣಿ ವೈ ವರ್ಣಿ ಬಯಸುವರು. ಕವಿ ರತ್ನಾಕರಣಿಯವರು ಭರತನ ಅಪ್ಪಣೆಯನ್ನು ಬೇಡಿ ಕನ್ನಡದಲ್ಲಿ ಕಥೆಯನ್ನು ಬರೆಯಲು ತೊಡಗುತ್ತಾರೆ. ನಾನು ಹೇಳುವ ಕಥೆಯನ್ನು ಎಲ್ಲರೂ ಮೈಯುಬ್ಬಿ ಕೇಳಬೇಕು, ಕನ್ನಡಿಗರು ತುಂಬ ಚೆನ್ನಾಗಿದೆ ಎಂದು ಹೊಗಳಬೇಕು, ತೆಲುಗರು ಮಂಚಿದಿ ಎನ್ನಬೇಕು.
ತುಳುವು ಮಾತನಾಡುವವರು ಎಂಚ ಪೋರ್ಲಾಂಡ ಎಂದು ಹೊಗಳಬೇಕು ಎಂದು ಕವಿ ನನ್ನ ಕಥೆಯನ್ನು ಬೇರೆ ಬೇರೆ ಭಾಷಿಗರು ಈ ರೀತಿ ಹೊಗಳಬೇಕೆಂದು ಬಯಸುತ್ತಾರೆ. ಮುಂದಿನ ಪ್ರಶ್ನೆ, ಕೆಳಗಿನ ಕವಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಯನ್ನು, ಬಿರುದುಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತಿದೆ ಮಕ್ಕಳೇ. ಇದನ್ನು ವಾಕ್ಯ ರೂಪದಲ್ಲೇ ಬರಿಬೇಕು. ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಪರಿಚಯ. ಶ್ರೀಯುತ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರು ಭಾರತದ ಪ್ರಸಿದ್ಧ ಸಾಹಿತಿ, ಕಾದಂಬರಿಕಾರರು. ಇವರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜನಿಸಿದರು. ಇವರು ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಂದ್ರ, ಆವರಣ ಮೊದಲಾದ ಜನಪ್ರಿಯ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಸರಸ್ವತಿ ಸಮ್ಮಾನ್, ನಾಡೋಜ ಪ್ರಶಸ್ತಿ ಸೇರಿದಂತೆ ಅನೇಕ ಗೌರವಗಳು ಸಂದಿವೆ. ಮುಂದಿನ ಕವಿ ಪರಿಚಯ ಕವಿ ದೇವಿದಾಸ. ದೇವಿದಾಸ ಅವರ ಕಾಲ ಸುಮಾರು ಸಾಮಾನ್ಯ ಶಕ ಸಾವಿರದ ಎಂಟುನೂರು. ಇವರು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ, ಅಭಿಮನ್ಯು ಕಲ್ಯಾಣ ಎನ್ನುವ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಸ್ತುತ ಪದ್ಯಭಾಗವನ್ನು ಇವರ ಕೃಷ್ಣ ಸಂಧಾನ ಭೀಷ್ಮ ಪರ್ವದ ಯಕ್ಷಗಾನ ಪ್ರಸಂಗ ಪಠ್ಯದಿಂದ ಆರಿಸಿ ಇದಕ್ಕೆ ಕುಮಾರವ್ಯಾಸ ಭಾರತವೇ ಪ್ರಮುಖ ಆಕರ ಎನ್ನಲಾಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಛಂದಸ್ಸನ್ನು ಹೆಸರಿಸಿ ಲಕ್ಷಣವನ್ನು ಬರೆಯಿರಿ. ಪುಟ್ಟಿದ ನೂರ್ವರುಂ ಒಡ ಹುಟ್ಟಿದ ನೂರ್ವರುಂ ಎದಿರ್ಚಿ ಸತ್ತೊಡೆ ಕೋಪಂ. ಇಲ್ಲಿ ಎರಡು ಸಾಲನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಇದು ಕಂದ ಪದ್ಯ ಅಂತ ನೋಡಿದ ತಕ್ಷಣ ಗೊತ್ತು ಮಾಡ್ಕೊಳ್ಳಿ. ಪರೀಕ್ಷೆಯಲ್ಲಿ ಉತ್ತರಾರ್ಧ ಅಥವಾ ಪೂರ್ವಾರ್ಧದ ಯಾವುದಾದರೂ ಎರಡು ಸಾಲುಗಳನ್ನು ಕೊಟ್ಟಿರ್ತಾರೆ. ನೀವು ಮೊದಲ ಸಾಲಿನಲ್ಲಿ ಹನ್ನೆರಡು ಮಾತ್ರೆಗಳನ್ನು, ಎರಡನೇ ಸಾಲಿನಲ್ಲಿ ಇಪ್ಪತ್ತು ಮಾತ್ರೆಗಳನ್ನು ಲೆಕ್ಕಾಚಾರ ಹಾಕಿಕೊಳ್ಳಿ. ನಾಲ್ಕು ನಾಲ್ಕು ಮಾತ್ರೆಯ ಗಣಗಳನ್ನಾಗಿ ಮಾಡಿ ಕೆಳಗಡೆ ಕಂದ ಪದ್ಯ ಅಂಥೇಳಿ ಬರಿಬೇಕು. ಮುಂದಿನ ಮೂವತ್ತೊಂದನೇ ಪ್ರಶ್ನೆ, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಪ್ರಶ್ನೆ, ಗಾಳಿಪಟಗಳು ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಉತ್ತರವನ್ನು ನೋಡೋಣ. ಅಲಂಕಾರ ಉಪಮಾಲಂಕಾರ. ಲಕ್ಷಣ ಉಪಮಾನ ಉಪಮೇಯಗಳ ನಡುವೆ ಹೋಲಿಕೆ ಇರುವುದು ಇದರ ಲಕ್ಷಣ. ಉಪಮೇಯ ಬಾನಿನಲ್ಲಿ ಗಾಳಿಪಟಗಳು, ಉಪಮಾನ ಹಕ್ಕಿಗಳು, ಉಪಮವಾಚಕ ಅಂತೆ, ಸಾಧಾರಣ ಧರ್ಮ ಹಾರಾಡುವುದು. ಸಮನ್ವಯ ಉಪಮೇಯವಾದ ಬಾನಿನಲ್ಲಿ ಗಾಳಿಪಟಗಳನ್ನು ಉಪಮಾನವಾದ ಹಕ್ಕಿಗಳಿಗೆ ಹೋಲಿಸಿ ವರ್ಣಿಸಲಾಗಿದೆ. ಅಂತೆ ಎಂಬ ಉಪಮವಾಚಕ ಪದವಿದ್ದು ಹಾರಾಡುತ್ತಿರುವುದು ಎಂಬ ಸಮಾನ ಧರ್ಮ ಇರುವುದರಿಂದ ಇದು ಉಪಮಾ ಅಲಂಕಾರಕ್ಕೆ ಉದಾಹರಣೆ ಎಂದು ಹೇಳಬಹುದು. ಮುಂದಿನ ಪ್ರಶ್ನೆ, ಕೆಳಗಿನ ಗಾದೆಯಲ್ಲಿ ಯಾವುದಾದರೂ ಒಂದನ್ನು ಮಹತ್ವದೊಂದಿಗೆ ವಿವರಿಸಿ ಬರೆಯಿರಿ. ಇಲ್ಲಿ ಮೊದಲ ಗಾದೆ, ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಗಾದೆಗಳು ವೇದಗಳಿಗೆ ಸರಿಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಇವು ನಮ್ಮ ಪೂರ್ವಿಕರ ಅನುಭವದ ಹೇಳಿಕೆ ಹೇಳಿರುವಂತಹ ಮಾತುಗಳು ಅಂತ ಬರೆದು ಅದಕ್ಕೆ ವಿವರಣೆಯನ್ನು ಬರೆದ್ರೆ ನೀವು ಅದಕ್ಕೆ ಒಂದು ಉತ್ತಮವಾದಂತಹ ಮಹತ್ವವನ್ನು ಬರೆದು ಅದರ ವಿವರಣೆಯನ್ನು ಕೊಟ್ಟಿದ್ದೆ ಆದರೆ ಮೂರು ಅಂಕಗಳು ನಿಮಗೆ ಸಿಗ್ತದೆ ಮಕ್ಕಳೇ. ಇಲ್ಲಿ ಮಾಹಿತಿಯನ್ನು ನಿಮಗೆ ನೀಡಿದ್ದೇನೆ, ಓದ್ಕೊಳ್ಳಿ. ಇನ್ನೊಂದು ಅಥವಾ ಎನ್ನುವಂತಹ ಪ್ರಶ್ನೆಗೆ ಸಂಬಂಧಿಸಿದಂತೆ ಇಲ್ಲಿ ಒಂದು ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂಬ ಗಾದೆಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೀವು ಇದನ್ನು ವಿಡಿಯೋ ಪಾಸ್ ಮಾಡಿ ಸ್ಕ್ರೀನ್ನ ನಿಂತ ನಂತರ ಅಲ್ಲಿರುವಂತಹ ವಿಷಯವನ್ನು ಓದಿ ಮುಂದಿನ ವಿಡಿಯೋವನ್ನು ಗಮನಿಸ್ತಾ ಹೋಗಿ ಮಕ್ಕಳೇ. ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರರಿಂದ ಮೂವತ್ತೆಂಟರವರೆಗೆ ಆರು ಸಂದರ್ಭಗಳನ್ನು ನೀಡಲಾಗ್ತದೆ. ಮೂರು ಗದ್ಯಕ್ಕೆ ಸಂಬಂಧಪಟ್ಟಂಥದ್ದು, ಮೂರು ಪದ್ಯಕ್ಕೆ ಸಂಬಂಧಪಟ್ಟಂಥದ್ದು. ಮೊದಲ ಸಂದರ್ಭ, ಧೂತನು ಕಾರ್ಯಸಮರ್ಥನೂ ಪ್ರತಿಭಾಶಾಲಿಯೂ ಆಗಿರಬೇಕು ಅಂತ ಇದೆ. ಇಲ್ಲಿ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯವನ್ನು ತಪ್ಪಿಲ್ಲದೆ ಬರೀಬೇಕು. ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಮಕ್ಕಳೇ, ಇದನ್ನು ಓದ್ಕೊಳ್ಳಿ. ನಂತರದ ಸಂದರ್ಭ, ಅಶೋಕನು ಕಳಿಂಗ ಯುದ್ಧದ ನಂತರ ಶ್ರೇಷ್ಠ ಮನುಷ್ಯನಾದಂತೆ ನೀವು ಆಗುವಿರಿ ಎನ್ನುವಂತಹ ಒಂದು ಪ್ರಶ್ನೆ. ಇದನ್ನು ನಾವು ರಾಧಾಕೃಷ್ಣನ್ ಎನ್ನುವಂತಹ ಒಂದು ವ್ಯಕ್ತಿಚಿತ್ರ ಭಾಗದಿಂದ ಆರಿಸಿಕೊಂಡಿದ್ದೇವೆ. ರಷ್ಯಾದ ಅಧ್ಯಕ್ಷ ಸ್ಟಾಲಿನ್ ಅವರು ಬೀಳ್ಕೊಡುಗೆ ಸಮಾರಂಭದಲ್ಲಿ ಹೇಳಿದಂತಹ ರೀತಿಯನ್ನು ಇಲ್ಲಿ ಅತ್ಯಂತ ಸ್ವಾರಸ್ಯಕರವಾಗಿ ನೀವು ವಿವರಿಸಿ ಬರಿಬೇಕು. ಮುಂದಿನ ಸಂದರ್ಭವನ್ನು ನಾವು ನೋಡೋದಾದರೆ ಇಲ್ಲಿ ಅಶೋಕ ಅಲ್ಲ ಪುಣ್ಯಂ ಪಣ್ಣಾದಂತೆ ಅಂತ ಇದೆ. ಈ ವಾಕ್ಯವನ್ನು ತೀನಂ ಶ್ರೀಕಂಠಯ್ಯನವರು ಸಂಪಾದಿಸಿರುವ ಹರಿಹರ ಕವಿಯ ನಂಬಿಯಣ್ಣನ ರಗಳೆ ಎಂಬ ಕೃತಿಯಿಂದ ಆಯ್ದ ಹರಲೀಲೆ ಗದ್ಯಪಾಠದಿಂದ ಆರಿಸಿದ್ದೇವೆ ಅಂತ ಬರೆದು ಅಲ್ಲಿ ವೃದ್ಧ ಮಹೇಶ್ವರನು ಹೇಗೆ ವೇಷವನ್ನು ಬದಲಾಯಿಸಿಕೊಂಡ ಅನ್ನುವಂಥದ್ದನ್ನು, ಆತನ ವೇಷದ ವೈಶಿಷ್ಟ್ಯತೆಯನ್ನು ಇಲ್ಲಿ ಬರೀಬೇಕಾಗ್ತದೆ ಮಕ್ಕಳೇ. ಇನ್ನು ಮುಂದಿನ ಸಂದರ್ಭ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಸುಬ್ಬಣ್ಣ ರಂಗನಾಥ್ ರಂಗಣ್ಣ ಎಕ್ಕುಂಡಿಯವರ ಸಮಗ್ರ ಕಥನ ಕವನಗಳು ಕೃತಿಯ ಪಾರಿವಾಳ ಪಾರಿವಾಳದ ಮೋಹದ ಕಥೆಯನ್ನು ತಾವು ಬರೆದು ಇಲ್ಲಿ ಪೂರ್ಣಾಂಕವನ್ನು ಗಳಿಸ್ಬೋದು. ಮುಂದಿನ ಸಂದರ್ಭವನ್ನು ನೋಡೋದಾದರೆ ಈ ವಾಕ್ಯವನ್ನು ಜನ್ನ ಕವಿಯ ಬಲಿಯನಿತ್ತೊಡೆ ಮುನಿವೆಂ ಎನ್ನುವಂತಹ ಒಂದು ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಬರೆದು ಆ ಈರ್ವರು ಮಕ್ಕಳು ಅಭಯರುಚಿ ಅಭಯಮತಿಯರ ಕಥಾಪ್ರಸಂಗವನ್ನು ಬರೆದು ಸ್ವಾರಸ್ಯವನ್ನು, ಚಂಡಮಾರಿ ದೇವಿಯು ಹೇಗೆ ತನ್ನಲ್ಲಿರುವಂತಹ ಮಾನವೀಯ ಗುಣಗಳನ್ನು ತೋರಿಸಿದ್ಲು, ಅಹಿಂಸೆಯ ಧರ್ಮವನ್ನು ವಿ ಬಿತ್ತರಿಸಿದ್ಲು ಅನ್ನೋದನ್ನು ಇಲ್ಲಿ ಬರಿಬೇಕು. ಮುಂದಿನದ್ದು ಬಡತನದ ಹೊತ್ತಾನೆ ದೊರಕಿ ಫಲವೇನು. ಈ ವಾಕ್ಯವನ್ನು ರಾಘವಾಂಕ ಕವಿ ಬರೆದಿರುವಂತಹ ಪದ್ಯ ಭಾಗವಾಗಿರುವಂತಹ ನಿನ್ನ ಮುತ್ತಿನ ಸತಿಗೆಯನ್ನಿತ್ತು ಸಲಹು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ ಅಂತ ಬರೆದು ಸಂದರ್ಭ ಸ್ವಾರಸ್ಯಗಳನ್ನು ವಿವರಿಸಿ ಮಕ್ಕಳೇ. ಇನ್ನು ಮುಂದಿನ ಪ್ರಶ್ನೆ ಕಂಠಪಾಠಕ್ಕೆ ಸಂಬಂಧಪಟ್ಟದ್ದು. ಪದ್ಯವನ್ನು ಬರೆಯುವಾಗ ಪದ್ಯದ ಹೆಸರು, ಕವಿ ಪರಿ ಹೆಸರು, ಆಕರ ಕೃತಿಯನ್ನು ಬರೆದು ಪದ್ಯವನ್ನು ಪೂರ್ಣಗೊಳಿಸಬೇಕು ಮಕ್ಕಳೇ.
ನಂತರ ಪ್ರಶ್ನೆ ಸಂಖ್ಯೆ ನಲವತ್ತು, ಭಾವಾರ್ಥವನ್ನು ಬರೆಯುವಾಗ ಪದ್ಯವನ್ನು ಅಲ್ಲಿ ನಿಮಗೆ ನೀಡಿರ್ತಾರೆ. ಇದು ಯಾವ ಪದ್ಯದ ಸಾಲು, ಇದರ ರಚನಾಕಾರ ಯಾರು ಅಂತ ಬರೆದು ಸಾರಾಂಶವನ್ನು ಬರೆದು ಆ ಪದ್ಯ ನಮ್ಮ ನಿತ್ಯ ಬದುಕಿಗೆ ಏನು ಮೌಲ್ಯವನ್ನು ನೀಡುತ್ತದೆ ಅಥವಾ ಅದರ ಉದ್ದೇಶ ಏನು ಅನ್ನೋದನ್ನು ಮೌಲ್ಯಾಂಶವನ್ನು ಬರೆದರೆ ಪೂರ್ಣಾಂಕ ನಾಲ್ಕು ಅಂಕಗಳು ಸಿಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಲವತ್ತೊಂದರಲ್ಲಿ ಎಂಟತ್ತು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂತಹ ಪ್ರಶ್ನೆ. ಗದ್ಯ ಭಾಗದ ಒಂದು ಗದ್ಯದಿಂದಲೇ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ. ಇಲ್ಲಿ ಗಮನಿಸ್ಬೋದು, ಪ್ರಜಾನಿಷ್ಠೆ ಪಾಠಕ್ಕೆ ಸಂಬಂಧಪಟ್ಟಂತಹ ಚೋಳ ದೊರೆ ಕುಲೋತ್ತುಂಗ ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಇದ್ದ ಕಾರಣ ಮತ್ತು ಅದರ ಪರಿಣಾಮ. ಪಕ್ಕದಲ್ಲಿ ಉತ್ತರವೂ ಕೂಡ ಬರ್ತಾ ಇದೆ. ಕಾರಣ ಮತ್ತು ಪರಿಣಾಮ ಎರಡನ್ನೂ ಕೂಡ ನೀವು ಬರೆದರೆ ನಿಮಗೆ ಪೂರ್ಣ ನಾಲ್ಕು ಅಂಕಗಳು ಸಿಗ್ತದೆ. ಇನ್ನೊಂದು ಪ್ರಶ್ನೆ ಕೇಳಿದಾಗ ಬನದಮ್ಮನಹಳ್ಳಿಯ ಪಂಚಾಯಿತಿಯಲ್ಲಿ ನಡೆದ ನ್ಯಾಯ ಹಾಗೂ ಅದರ ತೀರ್ಪಿನ ಬಗ್ಗೆ ವಿವರಿಸಿ. ಸಂಪೂರ್ಣವಾಗಿ ಬನದಮ್ಮನಹಳ್ಳಿಯಲ್ಲಿ ನಡೆದಂತಹ ಒಂದು ಪಂಚಾಯಿತಿಯ ವೈಶಿಷ್ಟ್ಯತೆ, ಅದರ ಪೂರ್ವ ಕಥೆಯನ್ನು ನೀವು ಬರೆದು ಪೂರ್ಣ ಉತ್ತರವನ್ನು ಇಲ್ಲಿ ಕೊಟ್ಟಿರೋ ಹಾಗೆ ಒಂದು ಪುಟದಷ್ಟು ಉತ್ತರವನ್ನು ನೀವು ಬರಿಬೇಕಾಗ್ತದೆ. ಇನ್ನು ನಲವತ್ತ ಎರಡನೇ ಪ್ರಶ್ನೆ ಪದ್ಯ ಭಾಗಕ್ಕೆ ಸಂಬಂಧಪಟ್ಟ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸುವಂತಹ ಪ್ರಶ್ನೆ. ಗುರುಕರುಣೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಇದೆ. ಕಡಕೋಳ ಮಡಿವಾಳಪ್ಪನವರ ತತ್ವಪದದಲ್ಲಿ ಸ್ನೇಹ ಸಂಬಂಧಗಳು ಹೇಗಿರಬೇಕು, ಗುರುವಿನ ಸಂಬಂಧ ಹೇಗಿರಬೇಕು, ಹೇಗೆ ನಿತ್ಯ ಕಾಲದಲ್ಲಿ ಅನ್ನವನ್ನು ಉಂಡು ಟೈಮ್ ಕಳಿಬಾರ್ದು, ವ್ಯರ್ಥ ಮಾಡಬಾರ್ದು, ಎಲ್ಲ ವಿಷಯಗಳನ್ನು ಈ ಕಡೆ ನೀಡಿದ್ದೇವೆ. ಇದನ್ನು ಗುರುತು ಮಾಡಿ ತಾವು ಓದ್ಕೊಳ್ಳಿ. ಮುಂದಿನ ಪ್ರಶ್ನೆ, ಬಿದಿರು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಬಿದಿರು ಸಂತ ಶಿಶುನಾಳ ಶರೀಫರ ತತ್ವಪದಗಳಲ್ಲಿ ಒಂದು. ಹುಟ್ಟಿನಿಂದ ಸಾವಿನ ತನಕ ಇದು ಹೇಗೆ ನಿತ್ಯ ಬಳಕೆಗೆ ಬರ್ತದೆ ಅನ್ನೋದನ್ನು ಆ ಪದ್ಯದಲ್ಲಿರುವಂತಹ ಉದಾಹರಣೆಗಳ ಮೂಲಕ ಬೋರ್ ಬರೆದ್ರೆ ಪೂರ್ಣಾಂಕಗಳನ್ನು ನೀವು ಪಡಿಬಹುದು. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳನ್ನು ಉತ್ತರಿಸೋದು. ಅವಸರವನ್ನು ಮಾಡ್ಕೊಳ್ಳದಲೆ ಪ್ರಶ್ನೆಗಳನ್ನು ಚೆನ್ನಾಗಿ ಓದಿ ಮೊದಲು ಆ ಗದ್ಯ ಭಾಗವನ್ನು ಓದಿಕೊಂಡು ನಂತರ ಉತ್ತರಕ್ಕೆ ನೀವು ಬಂದರೆ ಸರಳವಾಗಿ ನೀವು ಉತ್ತರವನ್ನು ಪತ್ತೆ ಹಚ್ಚಬಹುದಾಗುತ್ತೆ ಮಕ್ಕಳೇ. ಈಗ ನಾವು ನಲವತ್ನಾಲ್ಕನೇ ಪ್ರಶ್ನೆ ಪತ್ರಲೇಖನಕ್ಕೆ ಸಂಬಂಧಪಟ್ಟಂತೆ ಬಹಳ ಸರಳವಾಗಿ ನೀವೆಲ್ಲ ವ್ಯಾವಹಾರಿಕ ಪತ್ರವನ್ನು ಆಯ್ಕೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಿಮ್ಮನ್ನು ದಾವಣಗೆರೆ ನಿವಾಸಿ ನರೇಂದ್ರ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸರ್ವ ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆಯ ಆಯುಕ್ತರಿಗೊಂದು ಪತ್ರ ಬರೆಯಿರಿ ಅಂತ ಕೇಳಿದ್ದಾರೆ. ಪತ್ರದ ವಿನ್ಯಾಸವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲು ಇಂದ ಬರ್ಕೊಳ್ಬೇಕು. ಈ ಕಡೆ ನಿಮ್ಮ ಪತ್ರಿಕೆಯ ಬಲಭಾಗದಲ್ಲಿ ದಿನಾಂಕ ಸ್ಥಳವನ್ನು ನಮೂದಿಸಿ, ಇವರಿಗೆ ಮಾನ್ಯರೇ ವಿಷಯ, ಆಮೇಲೆ ಪತ್ರದ ಒಡಲನ್ನು ತುಂಬಿಸಿ ಧನ್ಯವಾದಗಳ ಅಥವಾ ವಂದನೆಗಳನ್ನು ಹೇಳ್ತಾ ತಮ್ಮ ವಿಶ್ವಾಸಿ ಅಥವಾ ನಂಬುಗೆಯ ಅಂತ ಬರೆದು ನೀವು ಪೂರ್ಣವಾಗಿ ಅಂಕವನ್ನು ಗಳಿಸಬಹುದು. ಹಾಗೆ ಕೆಳಗೆ ನೀಡಿರುವ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪ್ರಬಂಧ ಬರೆಯಿರಿ ಅಂತ ಇದೆ ಮಕ್ಕಳೇ. ವಿಷಯವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಬಂಧಗಳನ್ನು ನಿಮ್ಮ ಶಿಕ್ಷಕರು ಹಾಗೂ ಬೇರೆ ಇತರ ಮೂಲಗಳಿಂದ ತಾವು ಹುಡುಕಿ ಆ ಪ್ರಬಂಧವನ್ನು ಬರೀಬಹುದು. ಹೀಗೆ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದಿರಿ. ಇದೇ ತರಹ ನಿಮ್ಮ ಒಂಬತ್ತನೇ ತರಗತಿ ಪ್ರಶ್ನೆ ಪತ್ರಿಕೆ ಇರ್ತದೆ ಅಂತ ಭಾವಿಸ್ತಾ ಇನ್ನು ಹೆಚ್ಚೆಚ್ಚು ವಿಡಿಯೋಗಳನ್ನು ವೀಕ್ಷಿಸಬೇಕು ಅಂತಾದರೆ ತಾವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಗೆಳೆಯರಿಗೆ ಹಂಚಿಕೊಳ್ಳಿ. ನನ್ನ ಚಾನಲ್ನಲ್ಲಿ ಕೇವಲ ನೋಡೋರೇ ಹೆಚ್ಚಿದ್ದಾರೆ, ಸಬ್ಸ್ಕ್ರೈಬನ್ನು ಮಾಡೋರು ಬಹಳ ಕಡಿಮೆ ಇದ್ದೀರಿ. ಸಬ್ಸ್ಕ್ರೈಬನ್ನು ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ, ನಮಗೂ ಸಂತೋಷ ಆಗ್ತದೆ ಅಂತ ಹೇಳ್ತಾ ಇದುವರೆಗೂ ವಿಡಿಯೋವನ್ನು ಆಲಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.